Basanagouda R Patil, doctor Basanagouda Patil.
ಸಚಿವರಲ್ಲಿ ಒಂದು ಸಾವಿರದ ಐದುನೂರ ಎಂಬತ್ತೊಂದನೇ ಪ್ರಶ್ನೆಯನ್ನ ಕೇಳ ಬಯಸ್ತಾ ಇದ್ದೀನಿ.
ಅಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಇದು ಬಹಳ ಮಹತ್ವದಂಥ ಕರ್ನಾಟಕದ ಎರಡು ನದಿಗಳು, ಒಂದು ಕಾವೇರಿ, ಒಂದು ಕೃಷ್ಣೆ, ಎರಡು ಕಣ್ಣಿದ್ದಂಗೆ. ಆದರೆ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯಿಂದ ಪ್ರಾರಂಭ ಆದಂಥ ಈ ನೀರಾವರಿ ಯೋಜನೆ ಇವತ್ತಿನವರೆಗೂ ಸಹ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ನಾ ಭಾಳ ಹಿಂದೆ ಹೋಗುವುದಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಕೃಷ್ಣಾ ಭಾಗ್ಯ ಜಲ ನಿಗಮಕ್ಕೆ ಐದು ಸಾವಿರದ ಅರವತ್ತೆರಡು ಕೋಟಿ ರೂಪಾಯಿಯನ್ನು ಇಟ್ಟಿದ್ದಾರೆ. ಅದರಲ್ಲಿ ಆರು ಸಾವಿರದ ಎರಡುನೂರ ಎಂಬತ್ತು ಕೋಟಿ ಎಪ್ಪತ್ತೆರಡು ಲಕ್ಷ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಕಾವೇರಿ, ರಾಜ್ಯದಲ್ಲಿ ಕಾವೇರಿ ನೀರ ನೀರಿನ ನದಿ ಇದೆ, ಅದರಿಂದ ಕೇವಲ ಹನ್ನೆರಡು ಪರ್ಸೆಂಟ್ ನೀರಾವರಿಯ ಒಂದು ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ಬೆಂಗಳೂರು ಮಹಾನಗರ ಅಂತ ನಾವು ನಗರಕ್ಕೆ ನೀರು ಕೊಡುವಂಥದ್ದು. ಆದರೆ ಅಧ್ಯಕ್ಷರೇ, ಕರ್ನಾಟಕದಲ್ಲಿ ಶೇಕಡ ಅರವತ್ತೆಂಟು ಪರ್ಸೆಂಟು ಕೃಷ್ಣಾ ನದಿಯಿಂದ ನಾವು ನೀರಾವರಿ ಮಾಡುವಂಥ ದೊಡ್ಡ ಪ್ರಾಜೆಕ್ಟ್. ಆ ದುರ್ದೈವ ಅಂದರೆ ಇಲ್ಲಿವರೆಗೆ ಬಂದ ಎಲ್ಲ ಸರ್ಕಾರಗಳು, ಎಲ್ಲ ರಾಜಕೀಯ ಪಕ್ಷಗಳು ಕೃಷ್ಣೆಯ ಮೇಲೆ ಆಣೆ ಅಂತ ಹೇಳಿ ನಮ್ಮ ಎಚ್ ಕೆ ಪಾಟೀಲ್ರು ಒಂದು ಬುಕ್ಕ ಬರೆದ್ರು, ಏನೂ ಆಗಲಿಲ್ಲ.
ಅದಕ್ಕೆ ಅದಕ್ಕೆ ಪ್ರಶ್ನೆ ಕೇಳಿ.
ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅಧ್ಯಕ್ಷರಿದ್ದಾಗ ಕೃಷ್ಣೆಯ ದಡ ಕೂಡಲ ಸಂಗಮದಲ್ಲಿ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಅಂದರು, ಅದು ಏನು ಇಂಪ್ಲಿಮೆಂಟ್ ಆಗಲಿಲ್ಲ.
ಅದೆಲ್ಲ ನೀವು ಭಾಷೆ ಅಂದ್ರೆ ಹೇಳ್ತೀಗ ಪಾಯಿಂಟ್ ಬನ್ನಿ.
ಇವತ್ತು ಕೃಷ್ಣೆಗೆ ಶೇಕಡ ಅರವತ್ತೆಂಟರಷ್ಟು ನೀರಾವರಿ ಆಗುವಂಥ ನೀರಾವರಿಗೆ ಈ ವರ್ಷ, ಪ್ರಸಕ್ತ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನಾಲ್ಕು ಸಾವಿರದ ಐದುನೂರ ಎಂಬತ್ತು ಕೋಟಿ ರೂಪಾಯಿ ಇಟ್ಟಿದ್ದಾರೆ ಅಧ್ಯಕ್ಷರೇ. ಅದೇ ಹನ್ನೆರಡು ಪರ್ಸೆಂಟ್ ನೀರಾವರಿ ಆಗುವಂಥ ಕಾವೇರಿಗೆ, ನಮಗೇನು ಕಾವೇರಿ ಕೊಟ್ಟಿದ್ರ ಬಗ್ಗೆ ನಮ್ಗೆ ವಿರೋಧ ಇಲ್ಲ, ಅದಕ್ಕೆ ಈ ವರ್ಷ ಮೂರು ಸಾವಿರದ ಒಂದೂರ ಐದು ಕೋಟಿ ರೂಪಾಯಿ ಇಟ್ಟಿದ್ದಾರೆ ಅಧ್ಯಕ್ಷರೇ. ಇವತ್ತು ಮೂರನೇ ಹಂತ, ನಾವು ಒಂದು ಎರಡು ಹೇಳೋದಿಲ್ಲ, ಇನ್ನೂ ಅಲ್ಲಿ ಸಾಕಷ್ಟು ನೀರಾವರಿ ಪ್ರದೇಶ ಆಗಿಲ್ಲ. ಮೂರನೇ ಹಂತದಲ್ಲಿ ಇವತ್ತು ಸುಮಾರು ನಾವು ಮೂರನೇ ಐದು ಲಕ್ಷ ತೊಂಬತ್ನಾಲ್ಕು ಸಾವಿರ ಹೆಕ್ಟರ್, ಅದರಲ್ಲಿ ಯಾದಗಿರಿ, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ರಾಯಚೂರು, ಕೊಪ್ಪಳ, ಗದಗ ಇಷ್ಟೆಲ್ಲ ಜಿಲ್ಲೆಗಳಿಗೆ ನೀರಾವರಿ ಆಗುವಂಥ ಐದು ಪಾಯಿಂಟ್ ತೊಂಬತ್ನಾಲ್ಕು ಲಕ್ಷ ನೀರಾವರಿ ಸೌಲಭ್ಯ ಆಗಬೇಕಾಗಿದೆ ಅಧ್ಯಕ್ಷರೇ.
ಆಯ್ತು.
ಎರಡು ಸಾವಿರ ಹದಿನಾಲ್ಕು ಹದಿನೈದರ ಎಸ್ಟಿಮೇಟ್ ಹೇಳ್ತಾ ಇದ್ದೀನಿ ನಾನು, ಐವತ್ತೊಂದು ಸಾವಿರದ ಒಂದೂರ ನಲವತ್ತೆಂಟು ಕೋಟಿ ಬೇಕು.
ಅಲ್ಲಿ ಈಗ ಪ್ರಶ್ನೆ ಕೇಳುದು
ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಸುಮಾರು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಈ ಕೃಷ್ಣೆಯ ಎಲ್ಲ ನೀರಾವರಿ ಮುಗಿಬೇಕಾದ್ರೆ ಏನು ಸುಮಾರು ಇಪ್ಪತ್ತು ಹಳ್ಳಿಗಳು ಮುಳುಗಡೆ ಆಗ್ತವೆ.
ಆಯ್ತು.
ಅದ್ರ ಜೊತೆಗೆ ಅಧ್ಯಕ್ಷರೇ, ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಜಮೀನನ್ನು ಭೂಸ್ವಾಧೀನ ಮಾಡ್ಕೋಬೇಕು.
ಈಗ ಈಗ ಪ್ರಶ್ನೆ ಏನು?
ಅದರಲ್ಲಿ ಬರೀ ಇಪ್ಪತ್ತೆಂಟು ಸಾವಿರ ಆರುನೂರ ಅರವತ್ತೆಂಟು ಎಕರೆ ಸ್ವಾಧೀನ ಆಗಿದೆ.
ಕೇವಲ ಎರಡು ಸಾವಿರದ ಏಳ್ನೂರ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಬೇಕಾದಂಥದ್ದು.
ಅಲ್ಲ, ಈಗ ಈಗ ಏನಾಗ್ಬೇಕೀಗ?
ಇದರಲ್ಲಿ ಇಪ್ಪತ್ತು ಗ್ರಾಮಗಳು ಮುಣುಗ್ತವೆ, ಸುಮಾರು ಎಪ್ಪತ್ತೈದು ಸಾವಿರದ ಐದುನೂರ ಅರವತ್ತ್ಮೂರು ಕಟ್ಟಡಗಳು. ಈ ರೀತಿ ಒಂದು ದೊಡ್ಡ ಯೋಜನೆಗೆ ಇವತ್ತು ಅಧ್ಯಕ್ಷರೇ ಸರ್ಕಾರ ಇವತ್ತು ಕೇವಲ ನಾಲ್ಕು ಸಾವಿರದ ಏನು ಐದುನೂರ ಎಂಬತ್ತು ಕೋಟಿ ರೂಪಾಯಿ ಇಟ್ಟಿದ್ದಾರೆ. ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಯೋಜನೆ ಯಾವಾಗ ಮುಗಿಬೇಕು? ಏನು ಸರ್ಕಾರದ ಯೋಜನೆ? ಇದಕ್ಕೊಂದೇನು ಒಂದು ಟ ಯಾವುದೋ ಒಂದು ಟೈಮ್ ಲಿಮಿಟ್ ಇಲ್ವಾ? ಕಾಲಮಿತಿ ಇಲ್ವಾ? ಐದು ವರ್ಷ ಹತ್ತು ನೋಡ್ರಿ, ನಾಲ್ಕು ನಾಲ್ಕೂವರೆ ಸಾವಿರ ಕೋಟಿ ಹಂಗೆ ನೀವು ಒಂದು ಒಂದೂವರೆ ಲಕ್ಷ ಕೋಟಿ ಹಿಡಿದ್ರೆ ಇನ್ನೂ ನೂರು ವರ್ಷ ಆದರೆ ಕೃಷ್ಣ ಮುಗಿಯುವುದಿಲ್ಲ.
ಅದು ಏನಾಗ್ಬೇಕು ಹೇಳಿ ಈಗ? ಸರ್ಕಾರ ಏನ್ ಮಾಡ್ಬೇಕೀಗ? ಓಕೆ,
ನಮ್ಮ ಕೃಷ್ಣೆಯ ಪಾಲನ್ನು ನಾವು ಉಪಯೋಗ ಹಾಕೋ, ಯಾಕಂದ್ರೆ ಅಧ್ಯಕ್ಷರು ತುಮಕೂರುವರೆಗೆ ನೀರಾವರಿ ಮಾಡುವಂಥ ಯೋಜನೆ.
ಆ ಮಂತ್ರಿಗಳು ಉತ್ತರ ಕೊಡಿ.
ಅದಕ್ಕೆ ದಯವಿಟ್ಟು ಸರ್ಕಾರ ಇದರ ಬಗ್ಗೆ ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿದೆ, ಆಕ್ಷನ್ ಪ್ಲ್ಯಾನ್ ಮಾಡಿದೆ ಅಂತ ಕೇಳ್ತಾ ಇದ್ದೀನಿ.
ಮಂತ್ರಿಗಳೇ.
ಅಧ್ಯಕ್ಷರೇ, ಏನ್ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರು ಪ್ರಸ್ತಾವನೆ ಮಾಡಿದ್ದಾರೆ, ಕೃಷ್ಣ ಇಂದ ಐನೂರ ಇಪ್ಪತ್ತ ನಾಲ್ಕಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ, ಅದು ಎಲ್ಲ ಇದೆ. ಅದಕ್ಕೆ ನೋಟಿಫಿಕೇಶನ್ ಆಗಬೇಕು. ಅವ್ರಿಗೂ ಗೊತ್ತಿದೆ ಏನೇನು ಅಡಚಣೆ ಇದೆ, ಏನಿದೆ. ಹಣ ಜಾಸ್ತಿ ಒದಗಿಸ್ಕೊಡ್ಬೇಕು. ಹಣ ಜಾಸ್ತಿ ಒದಗಿಸ್ಕೊಟ್ರೆ ಏನಾರು ಒಂದು ಆಗ್ತದೆ. ಅದು ನಮ್ಮ ಸರ್ಕಾರದ ಮಿತಿಯಲ್ಲಿ ಕೆಲವೆಲ್ಲ ಮಾಡಿದ್ದೇವೆ, ಇನ್ನು ಮುಂದಕ್ಕೂ ಮಾಡ್ತೇವೆ ಅಂತೇಳಿ ನಾವು ಕೂಡ ಅದಕ್ಕೆ ಬದ್ಧತೆ ಇದೆ. ಒಂದು ಮೇಜರ್ ಪ್ರಾಬ್ಲಮ್ ನನಗೇನು, ಈ ಇಲಾಖೆ ನಾಳೆಲ್ಲ ಕರೆದಿದ್ದೀನಿ, ಇವತ್ತು ನಾಳೆನೆಲ್ಲ ಕರೆದಿದ್ದೀನಿ ಇವ್ರನ್ನೆಲ್ಲ. ಒಂದು ಏನಾಗ್ತಾ ಇದೆ ಅಂತ ಇದು ಮನೆ ಗಮನಕ್ಕೆ ನಮ್ಮ ಎಂ ಎಲ್ ಎಸ್ಗೂ ತಿಳಿಸ್ಲಿಕ್ಕೆ ಬಯಸ್ತೀನಿ ಮತ್ತು ವಿರೋಧ ಪಕ್ಷದ ಎಲ್ಲರಿಗೂ ಬಯಸ್ತೀನಿ. ನನಗೆ ರಿವ್ಯೂ ಮಾಡಕ್ ನೋಡ್ತಾ ಇದ್ರೆ ನನಗೆ ಸ್ವಲ್ಪ ಗಾಬರಿ ಆಗ್ತಾ ಇದೆ. ಏನ್ ಗಾಬರಿ ಆಗ್ತಾ ಇದೆ ಅಂದ್ರೆ, ಈ ಲ್ಯಾಂಡ್ ಅಕ್ವಿಷನ್ಗೆ ಪಾಪ ಹಿಂದೆ ಎಲ್ಲ ಪಾಪ ಕಳ್ಕೊಂಡವರೆಲ್ಲ ಬರೀ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಜಮೀನ್ಗೆ ಜಮೀನ್ ಬಿಟ್ಕೊಟ್ಬಿಟ್ಟವ್ರೆ. ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಡಿದಾಗ ಒಂದ್ ಸಾವಿರನೂ ಇಸ್ಕೊಂಡಿಲ್ಲ, ಬಿಟ್ಕೊಟ್ಬಿಟ್ಟವ್ರೆ. ಹತ್ತು ಸಾವಿರ ಐದ್ ಸಾವಿರ ಕೊಳೆ ಒಂದ್ ಐದು ವರ್ಷದವರೆಗೂ ಎಕರೆಗೆ ಹತ್ತು ಸಾವಿರ ಇಸ್ಕೊಂಡು ಬಿಟ್ಕೊಟ್ಬಿಟ್ಟಂತ ಬೇಕಾದಷ್ಟು ದಾಖಲೆ ಇದೆ.